ಆಮೇಲೆ ನಮ್ದು ರಾಜಸ್ವ ಕೊರತೆ ಕಡಿಮೆ ಆಗಿದೆ ಈಗ. ಹೋದ ವರ್ಷ ಅಂದ್ರೆ ಈ ವರ್ಷ ತೊಂಬತ್ zero point nine six percent ಇತ್ತು, ಒಂದು ಪರ್ಸೆಂಟ್ಗಿಂತ ಕಡಿಮೆ, zero point nine six percent ಇತ್ತು. ಅಂದ್ರೆ ಮುಂದಿನ ವರ್ಷ zero point six three percent ಆಗಿದೆ. ಆಮೇಲೆ ಜಿ ಎಸ್ ಡಿ ಪಿ ಎಷ್ಟಾಗಿದೆ ಅಂತಂದ್ರೆ, ಜಿ ಎಸ್ ಡಿ ಪಿ Karnataka ದ ಜಿ ಎಸ್ ಡಿ ಪಿ ಗೊತ್ತಾ ನಿಮ್ಗೆ?
ಮೂವತ್ತು ಲಕ್ಷ ಸರ್.
ಸುಮಾರು ಕಳೆದ ವರ್ಷ ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಈ ವರ್ಷ ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ ಆಗಿದೆ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಸಾಲ ತಗೋಬೇಕಾಗಿರೋದು ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ. ಸೊ ನಾವು ಆರ್ಥಿಕ ಶಿಸ್ತನ್ನ ಪಾಲನೆ ಮಾಡಿದ್ದೀವಿ. ಜೊತೆಗೆ ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಮೈನಾರಿಟಿ ಅಲ್ಪಸಂಖ್ಯಾತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಅವರ ಆರ್ಥಿಕ ಬೆಳವಣಿಗೆಗೆ, ಅವರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದ್ದೀವಿ.
ಇನ್ನೊಂದು ಸ್ವಲ್ಪ ಹೇಳ್ತೀನಿ ನೋಡಿ ಸರ್. ಅವ್ರು ಈ ವರ್ಷ ಸಾಲ ತಗೊಂಡಿದ್ದು ಹದಿನೈದು ಲಕ್ಷ ಅರವತ್ತಾರು
ಆಮೇಲೆ ಈ ವರ್ಷ ಐವತ್ತು ಲಕ್ಷ ಕೋಟಿ ಅಲ್ಲ
ಅಲ್ಲ ಹದಿನೈದು ಲಕ್ಷ ಅರವತ್ತಾರು ಸಾವಿರ
ಅಲ್ಲಲ್ಲ ಸರಿ, ಅವ್ರ ಬಜೆಟ್ ಇರೋದು ಐವತ್ತು ಲಕ್ಷ ಐವತ್ತು ಲಕ್ಷ ಕೋಟಿ.
ಐವತ್ತು ಲಕ್ಷ ಕೋಟಿ ಸರ್.
ಐವತ್ತು ಲಕ್ಷ ಕೋಟಿನಲ್ಲಿ ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ ಕೇಂದ್ರ ಸರ್ಕಾರ ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ,
ಹನ್ನೆರಡೂವರೆ ಲಕ್ಷ ಕೋಟಿ ವಾಪಸ್ ತುಂಬ್ತಾ ಇದ್ದಾರೆ ಸರ್, ರೀಪೇಮೆಂಟ್.
ಗೊತ್ತಾಯ್ತಲ್ಲ? ಸೊ ಅದರಿಂದ ಅವರು ಐವತ್ತಾರು ಪರ್ಸೆಂಟ್ ಸಾಲ ತಗೊಂಡಿದ್ದಾರೆ, ನಾವು ಟೂ ಪಾಯಿಂಟ್ ನೈನ್ ಫೈವ್ ಸಾಲ ತಗೊಂಡಿದ್ದೀವಿ. So we are within the parameters of the Fiscal Responsibility Act. You are not ರಾಜ್ಯ ದಿವಾ ಏನಾಯ್ತಿತ್ತು ಗ್ಯಾರಂಟಿ ಯೋಜನೆಗಳು ಮಾಡಿದಾಗ ಇವರೇ ಹೇಳಿದ್ರು ಬಿಜೆಪಿಯವರು, ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ,
ಆಮೇಲೆ
ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ದಿವಾಳಿ ಆಗಿದೆಯಾ?
ಪರ್ಮಿಷನ್ ಯಾವಾಗ ಆಗಿದೆ ಅಂತ ಕೇಳಿದ್ರೆ.
ದಿವಾಳಿ ಅನ್ನೋದಕ್ಕೆ ಪದ ಅರ್ಥ ಗೊತ್ತಾ ಅವ್ರಿಗೆ?
ಸಿ ನಾವು ಆರ್ಥಿಕವಾಗಿ ಸದೃಢವಾಗಿದ್ದೀವಿ, ಜೊತೆಗೆ
ಆರ್ಥಿಕ ಶಿಸ್ತನ್ನು
ಆರ್ಥಿಕ ಶಿಸ್ತನ್ನು ಕಾಪಾಡ್ಕೊಂಡಿದ್ದೀವಿ, ಜೊತೆಗೆ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ನಲ್ಲಿ ಹೇಳಿರ್ತಕ್ಕಂಥ ಮಾನದಂಡಗಳಿಗೆ ಅನುಗುಣವಾಗಿ ಕೂಡ ಇದ್ದೀವಿ. ಆಮೇಲೆ ಈ ಸಾಲ ಎಷ್ಟು ತಗೋಬಹುದು ಅಂತ ನಿಗದಿ ಮಾಡೋರು ಯಾರು ಗೊತ್ತಾ?
ಆರ್ ಬಿ I.
ಕೇಂದ್ರ ಸರ್ಕಾರದವರು, ಆರ್ ಬಿ ಐ. ಸೊ ನಾವು ಬಜೆಟ್ನಲ್ಲಿ ಏನು ಹೇಳಿದ್ದೋ ಕಳೆದ ಇದಿರ್ಬೋದು, ಎಂಬತ್ತು ಇಪ್ಪತ್ತ ಮೂರು ಇಪ್ಪತ್ನಾಲ್ಕರದಿರ್ಬೋದು, ಇಪ್ಪತ್ನಾಲ್ಕು ಇಪ್ಪತ್ತೈದು ಇರ್ಬೋದು, ಆ ಎಲ್ಲ ಭರವಸೆಗಳನ್ನ ಈಡೇರಿಸಿದೀವಿ, ನುಡಿದಂತೆ ನಡೆದಿದ್ದೀವಿ ಅಂತ ಅದಕ್ಕೋಸ್ಕರನೇ ಹೇಳೋದು. ನುಡಿದಂತೆ ನಡೆದಿದ್ದೀವಿ, ಜೊತೆಗೆ ಶಿಸ್ತನ್ನು ಕಾಪಾಡ್ಕೊಂಡಿದ್ದೀವಿ, ಅಭಿವೃದ್ಧಿಗೂ ಹಣ ಖರ್ಚು ಮಾಡಿದ್ದೀವಿ. ಈಗ ಹೋದ ವರ್ಷ ನಮ್ಮ
Twenty two twenty.
Guarantee ಯೋಜನೆಗಳಿಗೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಯರ್ ಮಾರ್ಕ್ ಮಾಡಿದ್ದು. ಐವತ್ತೆರಡು ಸಾವಿರದ ಒಂಬ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಮಾಡಿದ್ದು. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಾಡಿದ್ದೀವಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಯಾವುದೇ ಕೋತ ಆಗಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.